ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಡಿಸಿಎಂ ಶ್ರೀಮಾನ್ಯ ಡಿಕೆ ಶಿವಕುಮಾರ್ ಅವರ ಭೇಟಿಯಾದ ನಿವೃತ್ತ ನೇತಾರರ ನಿಯೋಗ ಛಲಬಿಡದ ನಿವೃತ್ತರ ನೇತಾರರು.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರಿನಿಂದ ನಾವು ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಜನಪ್ರಿಯ ನಾಯಕರು, ಸಾಮಾಜಿಕ ಭದ್ರತೆ, ಸಾಮಾಜಿಕ ನ್ಯಾಯ ಒದಗಿಸುವಲ್ಲಿ ತಮ್ಮದೇ ಜನಸೇವೆ ಮಾಡ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರ ಗೃಹ ಕಚೇರಿ ಸದಾಶಿವನಗರದಲ್ಲಿ ನಾವೆಲ್ಲ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಮಹಾಪ್ರಧಾನ ಸಂಚಾಲಕರಾದ ಡಾಕ್ಟರ್ MPM ಷಣ್ಮುಖನವರಿದ್ದಾರೆ, ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ ಶ್ರೀಯುತ SG ಬಿಸೆರೊಟ್ಟಿ ಅವರಿದ್ದಾರೆ, ರಾಜ್ಯ ಸಂಚಾಲಕಿಯರಾದ ಶ್ರೀಮತಿ ಸುಜಾತ ಮೇಡಮ್ ಅವರಿದ್ದಾರೆ, ಶ್ರೀಮತಿ ಜಲಜಾ ಶಂಕರ್ ಮೇಡಮ್ ಅವರಿದ್ದಾರೆ, ರಾಜ್ಯ ಸಂಚಾಲಕರುಗಳಾದ ವಿಜಯ ಅಣಜಿಯವರು, ಶ್ರೀಯುತ ಜಗದೀಶ್ ರಾವ್ ಅವರು, ಶ್ರೀಯುತ ಮೊಬಾರಕ್ ಅವರು ಹಾಗೂ ನಾನು ಅಶೋಕ್ ಎಂ ಸಜ್ಜನ್ ಇಲ್ಲಿ ಬಂದಿದ್ದೇವೆ. ಮುಂಜಾನೆ ನಮ್ಮ ಈ ಒಂದು DK Shivakumar ಅವರನ್ನು ಭೇಟಿ ಮಾಡಲಿಕ್ಕೆ ಸತತವಾಗಿ 4-5 ದಿನಗಳಿಂದ ನಮ್ಮೊಂದಿಗೆ ಇರ್ತಕ್ಕಂಥ ನಮ್ಮ ಮಂಡ್ಯದವರು, ಕಾಂಗ್ರೆಸ್ನ ಧುರೀಣರು ಆಗಿರ್ತಕ್ಕಂಥ ಶ್ರೀಮತಿ ಕಮಲಾ ಮೇಡಮ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಅವರು ಕೂಡ ಇವತ್ತು ನಮಗೆ ನಮ್ಮ ಬೇಡಿಕೆ ಈಡೇರುವ ದಿಸೆಯಲ್ಲಿ ಸತತವಾಗಿ ನಮ್ಮೊಂದಿಗೆ ನಮ್ಮ ಬೆನ್ನಿಗೆ ನಿಂತು ಸರ್ಕಾರದ ಗಮನ ಸೆಳೆಯುವಲ್ಲಿ ನಮಗೆ ಒಂದು ಸೇವೆಯನ್ನು ಒದಗಿಸ್ತಾ ಇದ್ದಾರೆ.
ಬೇಡಿಕೆ ಈಡೇರಿಸಿಕೊಂಡೇ ತೀರುತ್ತೇವೆ ಎಂದ ಮಹಿಳಾ ನೇತಾರರು. ಕಳೆದೆರಡು ದಿನಗಳಿಂದ ಬೆಂಗಳೂರಿನಲ್ಲಿ ಕರ್ನಾಟಕ ನಿವೃತ್ತ ನೇತಾರರ ವೇದಿಕೆಯ ರಾಜ್ಯ ನೇತಾರರು ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ, ಪ್ರಭಾವಿ ಸಚಿವರ, ಶಾಸಕರ, ಸಂಬಂಧಿಸಿದ ಅಧಿಕಾರಿಗಳನ್ನು ಭೇಟಿಯಾಗಿ ನಿವೃತ್ತರ ಬೇಡಿಕೆ ಈಡೇರಿಸುವ ಮನವಿಯ ಪುನರ್ಮನವಿ ಮಾಡಿ ಮುಖ್ಯಮಂತ್ರಿಗಳು ಸಭೆ ಕರೆದು ನಮ್ಮ ಆರ್ಥಿಕ ನಷ್ಟ ಸರಿಪಡಿಸುವ ಪರಿಷ್ಕೃತ ಆದೇಶ ಹೊರಡಿಸಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ನಿನ್ನೆಯ ದಿವಸ LK ಅತೀಕರೇಜುರವರ ಕಚೇರಿಯಲ್ಲಿ ಕಡತ ಕುರಿತು ಅನುಪಾಲನೆ ಮಾಡಿ ಇಂದು ಮುಂಜಾನೆ DCM.ಡಿಕೆ ಶಿವಕುಮಾರ್ ಅವರನ್ನು ನಿನ್ನೆಯ ದಿವಸ LK ಅತೀರಕರವರನ್ನು ಭೇಟಿಯಾಗಿ ನಿಯೋಗದೊಂದಿಗೆ ಮನವಿ ಮಾಡಿದರು.
ಆತ್ಮೀಯ ಸಮಸ್ತ ಕರ್ನಾಟಕ ರಾಜ್ಯದ 26,436 ನಿವೃತ್ತ ನೌಕರ ಬಂಧುಗಳೇ, ಈಗಾಗಲೇ ನಾವು ನಿನ್ನೆಯಿಂದ ತಮಗೆ ಇದರ ಕಾರ್ಯಚಟುವಟಿಕೆಗಳನ್ನು ತಿಳಿಸ್ತಾ ಇದ್ದೇವೆ. ಬಹುಶಃ ಬಹಳಷ್ಟು ಸಕಾರಾತ್ಮಕವಾದಂಥ ಒಂದು ಕೆಲಸ ನಡೀತಾ ಇದೆ. ತಾವೆಲ್ಲರೂ ಸಹಿತ ಈಗ ಮಾನ್ಯ ಮಹಾಪ್ರಧಾನ ಸಂಚಾಲಕರಾದಂತಹ ಸನ್ಮಾನ್ಯ ಸಣ್ಮುಖಯ್ಯನವರು, ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ ಅಶೋಕ್ ಸಜ್ಜನ್ ಅವರು, ವಿಜಯ್ ಅಣಜಿ ಅವರು, ಮುಬಾರಕರವರು, ಜಗದೀಶ್ರವರು, ಜೊತೆಗೆ ನಮ್ಮ ಮಹಿಳಾ ಶಕ್ತಿಮಣಿಗಳು, ಮಾತೃ ಸ್ವರೂಪರು ಆದಂತಹ ಆತ್ಮೀಯರು ಆದಂತಹ ಕಮಲಮ್ಮ ಮೇಡಮ್ ಅವರು ಮತ್ತು ಸುಜಾತ ಮೇಡಮ್ ಅವರು ಹಾಗೂ ಜಲಜಾಶ್ರೀ ಶಂಕರ್ ಮೇಡಮ್ ಅವರು ಬಹಳಷ್ಟು ತನುಮನಧನದಿಂದ ಈ ಒಂದು ಡಿ.ಕೆ. ಶಿವಕುಮಾರ್ ಅವರನ್ನ, ಅತೀಕ್ ಅವರನ್ನ ಭೇಟಿಯಾಗಲು ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿಮಾನದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಅವರ ಒಂದು ಶ್ರಮ, ಅವರ ಒಂದು ನಿರಂತರ ಒಂದು ಪ್ರಯತ್ನ ಹೀಗೆ ಇರಲಿ, ಬಹಳಷ್ಟು ಅನುಕೂಲವಾಗುತ್ತದೆ. ಮತ್ತು ಇವತ್ತು ಡಿ.ಕೆ. ಶಿವಕುಮಾರ್ ಅವರನ್ನು ಬೆಳಗ್ಗೆಯಿಂದ 8:30ರಿಂದ ಕಾಯ್ದು ಈಗ ಸುಮಾರು 1 ಗಂಟೆಯ ಸಮೀಪದವರೆಗೂ ಅವರನ್ನು ಕಾಯ್ದು ಇದೀಗ ಅವರು ಭೇಟಿಯಾದರು ಮತ್ತು ಬಹಳಷ್ಟು ಒಂದು ಉತ್ಸುಕತೆಯಿಂದ ಮಾತನಾಡಿದರು. ಈ ಎಲ್ಲ ವಿಷಯವನ್ನು, ಮುಂದಿನ ಹೋರಾಟದ ಒಂದು ವಿಷಯವನ್ನು ನಮ್ಮ MPM ಷಣ್ಮುಖಯ್ಯನವರು ಹೇಳ್ತಾರೆ. ತಮ್ಮ ಎಲ್ಲ ನಿವೃತ್ತ ಬಾಂಧವರು ತಮ್ಮ ಒಂದು ಉತ್ತಮ ಅಭಿಪ್ರಾಯ, ಪ್ರಯತ್ನ, ಆಸಕ್ತಿಯಿಂದ ಈ ಒಂದು ಕೆಲಸ ಕಾರ್ಯಗಳನ್ನು ಯಶಸ್ವಿ ಮಾಡಿದ್ರೆ ನಮಗೆ ಜಯ ಸಿಗುವುದು ಅತ್ಯಂತ ಖಂಡಿತ. ತಾವೆಲ್ಲರ ಸಹಕಾರ ಮತ್ತು ಸಕಾರಾತ್ಮಕ ಧೋರಣೆ ಇರಬೇಕು. ಯಾವುದೇ ಒಂದು ಹೋರಾಟ ಅಷ್ಟು ಸುಲಭವಾಗಿ ಈಡೇರುವಂಥದ್ದಲ್ಲ, ಹೋರಾಟವೆಂದರೆ ಹಾಗೆ. ಆದ್ದರಿಂದ ಮುಂದಿನ ಒಂದು ನಡೆಯ ಬಗ್ಗೆ ತಮ್ಮ ಎಲ್ಲರ ಒಂದು ಚಿತ್ತ ಇರಲಿ, ಅದಕ್ಕೆಲ್ಲ ತಮಗೆ ಉತ್ತಮವಾದಂಥ ಫಲ ಸಿಗುತ್ತದೆ ಅಂತಂದು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೇನೆ. ಧನ್ಯವಾದಗಳು, ಧನ್ಯವಾದಗಳು.
ಮುಂದುವರೆದು ನಮ್ಮ ಜನನಾಯಕಿಯರು, ಸಮಾಜ ಸೇವಕಿಯರು, ಜನಪ್ರಿಯ ಯುವ ನಾಯಕಿಯರು ಮಂಡ್ಯದ ಶ್ರೀಮತಿ ಕಮಲಾ ಮೇಡಮ್ ಅವರು ನಮಗೆ ಒಂದು ಸಂದೇಶವನ್ನು ಕೊಡಬೇಕು, ಒಂದು ಹಿತನುಡಿನ ನಮ್ಮ ರಾಜ್ಯದ 26,743 ನಿವೃತ್ತರಿಗೆ.
ಸರ್, ತುಮಕೂರು ಸರ್.
ತುಮಕೂರು, ಕ್ಷಮಿಸಿ, ತುಮಕೂರು.
ಸರ್, ನಮ್ದು ಏನಿಲ್ಲ ಸರ್, ನಿಮಗೆ ನಿಮ್ಮ ಜೊತೆ ಕೈ ಜೋಡಿಸ್ಕೊಂಡು ನಿಮ್ಗೆ ಎಲ್ಲ ರೀತಿಲೂ ಸಪೋರ್ಟ್ ಮಾಡ್ಕೊಂಡು ಸರ್ಕಾರ ಇದಕ್ಕೆ ಮಣಿಬೇಕು, ಆ ಥರ ನಾವು ಹೋರಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀವಿ ಸರ್.
ಧನ್ಯವಾದಗಳು ಮೇಡಮ್. ಅದೇ ರೀತಿ ನಮ್ಮ ಮೈಸೂರಿನವರು, ನಿವೃತ್ತ ಅಧಿಕಾರಿಗಳು ಶ್ರೀಮತಿ ಸುಜಾತ ಮೇಡಮ್ ಅವರು.
ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಖಂಡಿತ ಸಕ್ಸಸ್ ಆಗುತ್ತೆ. ನಮ್ಮ ಹೋರಾಟ ಈ ಥರ ಇಲ್ಲಿಗೆ ನಿಲ್ಲೋದಿಲ್ಲ, ಮುಂದೆನೂ ಮುಂದುವರಿತಾ ಹೋಗ್ತೇವೆ. ನಿಮಗೆ ಕೊನೆ ತನಕನೂ ನಾವು ಈ ವೇದಿಕೆಯೊಂದಿಗೆ ನಾವು ಹೋರಾಡಲಿಕ್ಕೆ ತಯಾರಿದ್ದೀವಿ.
ಈಗ ನಾಳೆಯಿಂದ ಮೇಡಮ್, ಈಗ ಇವತ್ತು ನೀವು ಡಿ.ಕೆ.ಶಿ ಅವ್ರನ್ನ ಭೇಟಿ ಆದ್ರಿ, ನಿನ್ನೆ ಅತೀಕ್ ಸಾಹೇಬ್ರ ಭೇಟಿ ಆದ್ರಿ, ಬೇರೆ ಬೇರೆ ಅಧಿಕಾರಿಗಳನ್ನು ಭೇಟಿ ಆಗಿದ್ರಿ. ನಾಳೆಯಿಂದ ಮತ್ತೆ ಏನು ನಿಮ್ಮ ನಡೆ?
ಏನು ಮಾಡ್ತೀರಿ ಕಾರ್ಯಚಟುವಟಿಕೆ?
ನಾಳೆಯಿಂದನೂ ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಮುಖ್ಯಮಂತ್ರಿಗಳನ್ನ ಸೇರಿ.
ಮುಖ್ಯಮಂತ್ರಿಗಳನ್ನು ಸೇರಿನೇ ಮುಖ್ಯಮಂತ್ರಿಗಳಿಗೆ ಒಂದು ಅವಕಾಶ ಕೇಳಿದ್ದೇವೆ ನಾವು. ಅದು ಸಿಕ್ಕಿದಾಗ ಮುಖ್ಯಮಂತ್ರಿಗಳನ್ನು ನೇರವಾಗಿ ಭೇಟಿಯಾಗುತ್ತೇವೆ. ಈಗ ಸದ್ಯಕ್ಕೆ ನಮಗೆ TB Jayachandra ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಸಂತೋಷ್ ಹೆಗಡೆ ಅವರು ನನಗೊಂದು ಲೆಟರ್ ಕೊಟ್ಟೆ, ಮುಖ್ಯಮಂತ್ರಿಗಳ ಬಳಿ ಕರೆದುಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮದು ಅಂತ ಹೇಳಿದ್ದಾರೆ. ಅದನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲೂ ನಾವು ಸಕ್ಸಸ್ ಆಗುತ್ತೇವೆ ಖಂಡಿತ.
Thank you Sujatha madam. Mubarak sir, ಇವತ್ತು DK Shivakumar ಅವರ ಗೃಹ ಕಚೇರಿಯಲ್ಲಿ ನೀವು ತುಂಬ ಚಲನಶೀಲರಾಗಿ, ಕ್ರಿಯಾಶೀಲರಾಗಿ ಎಲ್ಲ ಅಲ್ಲಿ ಸ್ಥಳಾವಕಾಶ ಬಂತು ಅವ್ರು ಭೇಟಿ ಮಾಡುವಂಥದ್ದು, ಅವರ ಮುಖ್ಯ ಚೇಂಬರ್ಗೆ ನಮ್ಮನ್ನು ಕರ್ಕೊಂಡು ಹೋಗುವಂಥದ್ದು, ನೀವೇನು ಕರೆ ಕೊಡ್ತೀರಾ ಎಲ್ಲ ನಿವೃತ್ತರಿಗೆ?
ನಿಮ್ಮೊಂದಿಗೆ ಯಶಸ್ವಿಯಾಗಿ ಜೊತೆಯಲ್ಲಿದ್ದು ತಾವು ಹೇಳಿ ಕರೆ ಕೊಟ್ಟಂಗೆ ನಾವು ಖಂಡಿತವಾಗಿ ಯಶಸ್ವಿ ಮಾಡ್ತೀವಿ ಸರ್. ಅದರ ಬಗ್ಗೆ
ಜಗದೀಶ್ ರಾವ್ ಸರ್, ನೀವೇನು ಹೇಳ್ತೀರಾ, ಏನು ಕರೆ ಕೊಡ್ತೀರಾ ಈಗ, ಏನು ನಡೆ?
ನಿವೃತ್ತರ ಹೋರಾಟ ನಾವು ಜಯ ಗಳಿಸೋವರೆಗೂ ನಾವು ನಿಮ್ಮೊಂದಿಗೆ ಇರ್ತೀವಿ, ಜಯ ಪಡೆದೇ ಪಡಿತೀವಿ ಅಂತ ನಾನು ಈ ಮೂಲಕ ಘೋಷಣೆ ಮಾಡ್ತೀನಿ.
ವಿಜಯ್ ಅಣ್ಜಿ ಅವರು ಹೇಳಿ ಸರ್, ನಿಮ್ಮದು ಏನೀಗ, ಏನು ನಿಮ್ಮ ಮುಂದಿನ ಅಭಿಪ್ರಾಯಗಳು, ಏನು ಯೋಜನೆಗಳು ಮಹಾಪ್ರಧಾನರೊಂದಿಗೆ?
ಮಹಾಪ್ರಧಾನರು, ವೇದಿಕೆಯ ಮಹಾಪ್ರಧಾನರು ಸನ್ಮಾನ್ಯ ಶ್ರೀ ಷಣ್ಮುಖಯ್ಯನವರು ಮತ್ತು ಎಲ್ಲ ಸಂಸ್ಥಾಪಕ ಸಂಚಾಲಕರುಗಳ ನೇತೃತ್ವದಾಗ ಈ ಹೋರಾಟ ಏನು ನಡೀತಾ ಇದೆ, ಈ ಹೋರಾಟಕ್ಕೆ ನಮ್ಮೆಲ್ಲ ಮಹಿಳಾ ಸಹೋದರಿಯರು, ಅಧಿಕಾರಿಗಳು, ಆಮೇಲೆ ಪಾರ್ಟಿ ವರ್ಕರ್ಸು ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಇದು 100% ಯಶಸ್ವಿ ಆಗ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇನ್ನೂ ಹೋರಾಟ ಮುಂದುವರಿತದೆ. ಮುಂದಿನ ಹೋರಾಟದ ನಡೆಗಳ ಬಗ್ಗೆ ನಮ್ಮ ಸನ್ಮಾನ್ಯ ಸಾಹೇಬರು ಷಣ್ಮುಖಯ್ಯ ಸಾಹೇಬರು ವಿವರಿಸ್ತಾರೆ. ಧನ್ಯವಾದಗಳು.
ಜಲಜಾ ಶಂಕರ್ ಮೇಡಮ್ ಅವರು, ಮಧ್ಯದಲ್ಲಿ ನೀವು ವಿದೇಶಕ್ಕೆ ಹೋಗಿ ಬಂದಿದ್ದು ಬಿಟ್ಟರೆ ಪ್ರತಿ ಕ್ಷಣನೂ ಪ್ರತಿದಿನವೂ ನಮ್ಮ ವೇದಿಕೆಗೆ ಒಂದು ಶಕ್ತಿ ಆಗಿದ್ದೀರಾ, ಶಕ್ತಿ ದೇವತೆ ಆಗಿದ್ದೀರಾ. ಅನ್ನಪೂರ್ಣೇಶ್ವರಿ ಅಂತಲೇ ಕರಿತೀವಿ, ಅನ್ನದಾನೇಶ್ವರಿ ಅಂತ ಕರಿತೀವಿ. ಈ ಸಂದರ್ಭದಲ್ಲಿ ನೀವು ನಮ್ಮೆಲ್ಲ ನಿವೃತ್ತ ನೌಕರಿಗೆ ಏನು ಹೇಳ್ತೀರಾ?
4/4/2025ನೇ ದಿನ ಏನಿದೆ ಅವತ್ತು ಭೈರಪ್ಪ ಅವರು, ಷಡಕ್ಷರಿ ಸರ್ ಅವರು ಅವತ್ತು ಬಂದಾಗ ಇದಕ್ಕೊಂದು ಅಂತ್ಯ ಸಿಗುತ್ತೆ ಅಂತ ನಾನಾದರೂ ಭಾವಿಸ್ತೀನಿ.
ವೆರಿ ಗುಡ್ ಮೇಡಮ್. ನಮ್ಮ ಆಶಯ ಸದಾಶಯ ಆಗಲಿ, ಫಲಶ್ರುತಿ ಆಗಲಿ ಅಂತ ಹೇಳ್ತಾ ಈಗ ಸಮಾರೋಪವಾಗಿ ನಮ್ಮ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಶ್ರೀಯುತ MPM ಷಣ್ಮುಖನವರು ಹಿನ್ನೆಲೆ, ಪ್ರಸ್ತುತ, ಮುನ್ನೆಲೆ, ಮುಂದಿನ ನಡೆಗಳ ಕುರಿತು, ಕಾರ್ಯಯೋಜನೆಗಳ ಕುರಿತು 26,743 ನಿವೃತ್ತರಿಗೆ ಫಲಾನುಭವಿಗಳಿಗೆ ಈ ಮಾಧ್ಯಮದ ಮೂಲಕ ಕರೆಯನ್ನು ಕೊಡ್ತಾ ಇದ್ದಾರೆ. ಅವರು ಎರಡು ನುಡಿಗಳನ್ನು, ಕರೆಗಳನ್ನು ಹೇಳಬೇಕು, ಕರೆ ನುಡಿಗಳನ್ನು ಅಂತ ಕೇಳ್ತಾರೆ.
ಈ ರಾಜ್ಯದ ಆರ್ಥಿಕ ನಷ್ಟಕ್ಕೊಳಗಾಗಿರುವ ಎಲ್ಲ ಅಧಿಕಾರಿ ಹಾಗೂ ನೌಕರ ಮಿತ್ರರೇ, ತಮಗೆ ಗೊತ್ತಿದೆ, ಆಗಸ್ಟ್ 11ರಿಂದ ನಾವು ಈ ಒಂದು ವೇದಿಕೆಯನ್ನು ಪ್ರಾರಂಭ ಮಾಡಿಬಿಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಹೆಜ್ಜೆಯಲ್ಲೂ ಸಹ ನಾವು ಯಶಸ್ವಿಯ ಮೆಟ್ಟಲುಗಳನ್ನು ಹತ್ತಾ ಇದ್ದೀವಿ, ಎಲ್ಲೂ ಹಿಂತಿರುಗಿ ನೋಡಿಲ್ಲ ಅಂತಕ್ಕಂಥದ್ದಕ್ಕೆ ಸಾಕ್ಷಿ ಅಂತಂದು ಹೇಳಿದ್ರೆ ನೀವೆಲ್ಲ ಕೊಡ್ತಾ ಇರ್ತಕ್ಕಂಥ ಬೆಂಬಲ. ನಾನು ಬೆಂಗಳೂರಿಗೆ ಕರೆದ್ರೂ ಬಂದ್ರಿ, ಸುಮಾರು 20,000 ಜನ ಬಂದ್ರಿ. ಬೆಳಗಾವಿ ಕರೆದ್ರೆ 23,000 ಜನ ಬಂದ್ರಿ. ಮತ್ತೆ ಮೊನ್ನೆ ಬೆಂಗಳೂರಿಗೆ ಕರೆದಾಗ 2 ದಿವಸ ಹಗಲು ರಾತ್ರಿ ನನ್ನೊಟ್ಟಿಗೆ 23,000ಕ್ಕಿಂತ ಹೆಚ್ಚು ಜನ ಸೇರಿದ್ರಿಂದ ಇವತ್ತು ಸರ್ಕಾರ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆಯ ಬಗ್ಗೆ ಭಾಳಷ್ಟು ಒಂದು ಅಭಿಮಾನ ಉಂಟಿದೆ. ಅಧಿಕಾರಿಗಳು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ.
ಆ ನಿಟ್ಟಿನಲ್ಲಿ ನಾವು ಸತತ ಪ್ರಯತ್ನದ ಮೂಲಕ ಪಡೀಲೇಬೇಕು ಅನ್ನೋ ದೃಷ್ಟಿ ಇದೆ. ನಿಮ್ಮೆಲ್ಲರ ಸಹಾಯ ಸಹಕಾರದೊಂದಿಗೆ ನಾವು ಖಂಡಿತವಾಗಿ ಪಡಿತೀವಿ ಅನ್ನೋ ಮಾತನ್ನು ಹೇಳ್ತೀನಿ, ಅದು ಮುಂದುವರಿತದೆ. ಆ ನಿಟ್ಟಿನಲ್ಲಿ ಮತ್ತೆ ನಾವು 2 ದಿವಸ ಹೋರಾಟವನ್ನು ಮಾಡಿದ ನಂತರ ಮಾನ್ಯ ಮುಖ್ಯ ಕಾರ್ಯದರ್ಶಿಯವರ ಅನುಮತಿಯ ಮೇರೆಗೆ, ಅವರ ವಿನಂತಿಯ ಮೇರೆಗೆ ನಾವು ಹೋರಾಟವನ್ನು ವಾಪಸ್ ಪಡೆದಿದ್ದೇವೆ. ಭಾಳಷ್ಟು ನೌಕರ ಮಿತ್ರರು ವಾಪಸ್ ಪಡಿಬಾರ್ದಾಗಿತ್ತು ಅಂತಕ್ಕಂಥ ಆಶಾಭಾವನೆ ಇದೆ. ನಾವು ಸಹ ತಾತ್ಕಾಲಿಕವಾಗಿ ಪಡೆದಿದ್ದೀವಿ. ಈಗ ಮತ್ತೆ ನಿನ್ನೆ ನಾವು ಪೊಲೀಸ್ ಕಮಿಷನರ್ ಹತ್ರ ಮಾತಾಡ್ಬಿಟ್ಟು 3ನೇ ತಾರೀಕಿಂದ ಅನಿರ್ದಿಷ್ಟ ಒಂದು ಅವಧಿಯ ಮುಷ್ಕರವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ನೌಕರ ವರ್ಗದವರು ಇದೊಂದು ಬಾರಿ ಕೊನೆಯ ಬಾರಿ ಅಂತ ತಿಳ್ಕೊಂಬಿಟ್ಟು 3ನೇ ತಾರೀಕಿನ ದಿವಸ ಈ 3 ಹೋರಾಟಗಳಿಗಿಂತ ಹೆಚ್ಚು ಜನ ಬರಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ನಾನು ಮಾಡ್ತಾ ಇದ್ದೀನಿ. ಜೊತೆಯಲ್ಲಿ ಅಶಕ್ತರಾಗಿರ್ಬೋದು, ಆರೋಗ್ಯದಿಂದ ತೊಂದರೆ ಇರ್ತಕ್ಕಂಥವ್ರಾಗಿರ್ಬೋದು, ಅಂಥವ್ರನ್ನ ಬರ್ಲಿಕ್ಕೆ ನಾವು ಒತ್ತಾಯ ಮಾಡೋದಿಲ್ಲ. ಅವ್ರ ಪ್ರತಿನಿಧಿಗಳಾಗಿ ಅವ್ರ ಮನೆಯವರಾಗಿರ್ಬೋದು, ಅವರ ಕುಟುಂಬ ವರ್ಗದವರು ಒಬ್ರು ಇರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಖಂಡಿತ ಇದರಲ್ಲಿ ನಾವು ಯಶಸ್ವಿ ಆಗ್ತೀವಿ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇನ್ನು ನಮ್ಮ ಸಹೋದರಿಯರಾಗಿರ್ತಕ್ಕಂಥ ಸುಜಾತ ರಾವ್ ಅವರು ತಿಳಿಸಿದಂತೆ ಮಾನ್ಯ ಸಂತೋಷ್ ಹೆಗ್ಡೆ ಅವರಿಗೆ ನಾವು ಅವರ ಏನು ನಮ್ಮ ಒಬ್ಬ ಪ್ರತಿನಿಧಿಯವರು ಹೇಳಿದ್ದಾರೆ, ಅವ್ರ ಪ್ರಕಾರ ನಾವು ಸಂತೋಷ್ ಹೆಗ್ಡೆ ಅವರು ವಿನಂತಿ ಮಾಡಿದಾಗ ಈಗಾಗಲೇ ಅವರು ಪತ್ರವನ್ನು ಬರೆದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಫೈನಾನ್ಸ್ ಇಲಾಖೆಯವರಿಗೆ ಇಮೇಲ್ ಮುಖಾಂತರ ಕೊಟ್ಟಿದ್ದಾರೆ. ಅದೇ ಪತ್ರವನ್ನು ನಾವು ತಗೊಂಡೋಗ್ಬಿಟ್ಟು ಜಯಚಂದ್ರ ಸರ್ ಅವ್ರನ್ನ ಕಂಡು ಮಾನ್ಯ ಮುಖ್ಯಮಂತ್ರಿಗಳನ್ನು ನೇರವಾಗಿ ನೋಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಸಂತೋಷ್ ಹೆಗ್ಡೆ ಅವರು ನಮ್ಮ ಜೊತೆಗಿದ್ದಾರೆ. ಸಂತೋಷ್ ಹೆಗ್ಡೆ ಅವರು ಎಲ್ಲಿವರೆಗೂ ನಮ್ಮ ಜೊತೆಗೆ ಇರ್ತಾರೋ ಅಲ್ಲಿವರೆಗೂ ನಾವು ಕಾನೂನು ಪ್ರಕ್ರಿಯೆಯನ್ನು ನಾವು ಯಾವುದೇ ರೀತಿ ಹೇಳಲ್ಲ. ಅವರು ಸಹ ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ. ನಿಮಗೆ ನ್ಯಾಯಯುತವಾಗಿರ್ತಕ್ಕಂಥ ಒಂದು ಬೇಡಿಕೆ ಆಗಿರೋದ್ರಿಂದ ಈ ಸರ್ಕಾರ ನಿಮಗೆ ಕೊಟ್ಟೇ ಕೊಡ್ತತೆ ಅಂತಕ್ಕಂಥ ಆಶಾಭಾವನೆಯನ್ನು ಹೇಳಿರೋದ್ರಿಂದ ಖಂಡಿತವಾಗಿ ನಾವು ಇದರಲ್ಲಿ ಯಶಸ್ವಿ ಆಗ್ತೀವಿ. ದಯಮಾಡಿ 3ನೇ ತಾರೀಕಿನ ದಿವಸ ಪ್ರತಿಯೊಬ್ಬ ನಿವೃತ್ತ ನೌಕರರು ಏನಿದ್ರೆ ಅನ್ಯಾಯಕ್ಕೊಳಗಾಗಿರೋರು ಖಂಡಿತವಾಗಿ ಬರಬೇಕು, ಬಂದೇ ಬರ್ತೀರಿ ಅಂತಕ್ಕಂಥ ಆಶಾಭಾವನೆಯನ್ನು ನಾವು ಹೊಂದಿದ್ದೀವಿ. 3ನೇ ತಾರೀಕು ನಾವು ಅದೇ ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿಯನ್ನು ಆರಂಭ ಮಾಡ್ತೀವಿ. 4ನೇ ತಾರೀಕಿನ ದಿವಸ ಭೈರಪ್ಪನವರ ನೇತೃತ್ವದಲ್ಲಿ ನಡೀತಕ್ಕಂಥ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ತೀರ್ಮಾನವನ್ನು 10ನೇ ತಾರೀಕು ನಾವೇನು ಇಂಜಿನಿಯರ್ ಭವನದಲ್ಲಿ ಸಭೆ ಮಾಡಿದ್ವಿ, ಅದರಲ್ಲಿ ಆ ಸಭೆಯಲ್ಲಿ ನಾವು ಸಹ ತೀರ್ಮಾನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಆ ಕಾರ್ಯಕ್ರಮ ಯಶಸ್ವಿ ಆಗೋದ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು 10ನೇ ತಾರೀಕು ನಮ್ಮ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗಿ ಅವರು ಮಾತನಾಡ್ತಾರೆ ಅಂತಕ್ಕಂಥ ಒಂದು ವಿಚಾರ ಈಗಾಗಲೇ ನಮ್ಮ ಗಮನಕ್ಕೆ ಬಂದಿದೆ. ಖಂಡಿತ ಮಾತಾಡ್ತಾರೆ, ಯಶಸ್ವಿ ಆಗ್ತದೆ. ಪ್ರತಿಯೊಬ್ಬರು ಫಲಾನುಭವಿಗಳು ಇರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೊತೆಯಲ್ಲಿ ಮಾಧ್ಯಮ ಮಿತ್ರರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಜೊತೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಇಲ್ಲ, ಒಂದು ನಿಮಿಷ.
ಸರ್, ಒಂದು ಪ್ರಶ್ನೆ.
ಈ ಸಂದರ್ಭದಲ್ಲಿ KPCC ಸದಸ್ಯನಾಗಿರ್ತಕ್ಕಂಥ ಹಿರಿಯ ಸಹೋದರಿಯರಾಗಿರ್ತಕ್ಕಂಥ ಕಮಲಮ್ಮನವರು ಕಳೆದ 4-5 ದಿವಸಗಳ ಮುಖಾಂತರ ನಾವು ಓಡಾಡೋದ್ರಿಂದ ಅವರೇ ನಮ್ಮ ಜೊತೆ ಸೇರ್ಕೊಂಡ್ಬಿಟ್ಟು, ಇಲ್ಲ ನಿಮ್ಮದು ನ್ಯಾಯಯುತ ಬೇಡಿಕೆ, ನಾನು ಅಣ್ಣವ್ರನ್ನ ಪರಿಚಯ ಮಾಡಿಸ್ತೀನಿ, ಸಿದ್ದರಾಮಣ್ಣವ್ರನ್ನ ಅಜ್ಜರ ಹತ್ರ ನಾನು ಮಾತಾಡ್ತೀನಿ ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ, ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ನಾವು ನಮ್ಮ ವೇದಿಕೆ ವತಿಯಿಂದ ಎಷ್ಟು ಋಣಿ ಆದರೂ ಕಷ್ಟ ಅಂತ ನಾವು ಹೇಳಲಿಕ್ಕೆ ಭಾವಿಸ್ತೀವಿ. ಆದರೆ ಅವರು ಯಾವುದೇ ರೀತಿ ನಮಗೆ ಋಣವನ್ನು ಕೇಳ್ತಲ್ಲ, ನಿಮ್ಮ ಕೆಲಸ ಮಾಡಿಸೇ ಮಾಡಿಸ್ತೇನೆ ಅಂತ ನಿರ್ಧಾರಕ್ಕಿದ್ದಾರೆ. ಅವರು ಖಂಡಿತ ಮಾಡಿಸ್ತಾರೆ ಅನ್ನೋ ನಂಬಿಕೆ ಇದೆ. ಈ ನಿಟ್ಟಿನಲ್ಲಿ ನಾವು ಅವರನ್ನು ಸಹ ವೇದಿಕೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
ಸರ್, ಈಗ ನಾಳೆಯಿಂದ ಇನ್ನು ನೀವು 3ನೇ ತಾರೀಕು ಮತ್ತೆ ಅನಿರ್ದಿಷ್ಟಾವಧಿ ಮುಷ್ಕರ ಕರೆ ಕೊಡೋದು ಅಂತ ಹೇಳ್ತಾ ಇದ್ದೀರಿ. ಮತ್ತು ಆ ಮುಷ್ಕರದವರೆಗೂ 3ನೇ ತಾರೀಕುವರೆಗೂ ಇನ್ನೂ ದಿವಸಗಳಿದ್ದಾವೆ, ಸರಿಸುಮಾರು 15 ದಿವಸ ಇದೆ. ಅಲ್ಲಿವರೆಗೂ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ವಿಧಾನಸೌಧ ಮತ್ತು ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆರ್ಥಿಕ ಇಲಾಖೆ ಅಧಿಕಾರಿಗಳೊಂದಿಗೆ ಏನು ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಇದ್ದೀರಿ?
ತಾವು ಹೇಳಿದ್ದು ಒಳ್ಳೆಯದೇ. ಯಾಕಂದ್ರೆ ನಾವೆಲ್ಲ 60 ವರ್ಷ ದಾಟಿದ್ರೆ ಹಿರಿಯ ನಾಗರಿಕರು. ಆ ನಿಟ್ಟಿನಲ್ಲಿ ಹಿರಿಯ ನಾಯಕರಿಗೂ ಮನೆಯಲ್ಲೇ ಇದ್ಬಿಟ್ಟು ವಿಶ್ರಾಂತಿಯನ್ನು ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಮೊನ್ನೆನೇ ಹೇಳಿ ಕಳಿಸಿದ್ವಿ. ಆದರೆ ನಮ್ಮ ತಂಡ ಇದೆಯಲ್ಲ, ವಿಧಾನಸೌಧ ಅಧಿವೇಶನ ಮುಗಿಯೋವರೆಗೂ ವಿಧಾನಸೌಧದಲ್ಲೇ ಸುತ್ತಾಡ್ತಾ ಇರ್ತೀವಿ. ಮುಗಿದ ನಂತರನೂ ಸಹ ಅವ್ರನ್ನ ಬಿಡ್ತೀವಿ. ಒಟ್ಟಿನಲ್ಲಿ ನಮ್ಮ ಕೆಲಸ ಆಗೋವರೆಗೂ ಯಾವುದೇ ಕಾರಣಕ್ಕೂ ವಿಧಾನಸೌಧದಲ್ಲಿ ಇರ್ತಕ್ಕಂಥ ಮಂತ್ರಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರಿಗೆ ನಿದ್ದೆ ಮಾಡೋಕ್ಕಂತೂ ಬಿಡಲ್ಲ ಅನ್ನೋ ತೀರ್ಮಾನಕ್ಕೆ ನಾವು ಬಂದಿದ್ದೀವಿ. ನಾವು ನಿದ್ದೆಗೆಡ್ತೀವಿ, ಅವ್ರನ್ನೂ ನಿದ್ದೆಗೆಡಿಸ್ತೀವಿ. ಈ ನಿಟ್ಟಿನಲ್ಲಿ ನಾವು ಜಯವನ್ನು ಒಂದೇ ಹೊಂತೀವಿ. ಯಾರು ಏನೇ ಹೇಳಿ ಅವ್ರಿಗೆ ಕೊಡೋಕ್ಕೆ ಬರಲ್ಲ ಅಂತ ಹೇಳಿದರೆ ನ್ಯಾಯಸಮ್ಮತ ಬೇಡಿಕೆ, ನಾವು ನಮ್ಮ ಕೂಲಿಯನ್ನು ಕೇಳ್ತಾ ಇದ್ದೀವಿ, ಕೆಲಸ ಮಾಡಿ ದುಡ್ಡು ಕೇಳ್ತಾ ಇದ್ದೀವಿ ಅನ್ನೋದು ಸರ್ಕಾರಕ್ಕೆ ಹೊರೆ ಅಂತೂ ಅಲ್ಲ, ಖಂಡಿತವಾಗಿ ಕೊಟ್ಟೆ ಕೊಡ್ತಾರೆ ಅನ್ನೋ ವಿಶ್ವಾಸ ನಮಗೆ.
ಧನ್ಯವಾದಗಳು ಸರ್. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯವರು ಇವತ್ತು ಬೆಂಗಳೂರಿನ ಸದಾಶಿವನಗರದಲ್ಲಿ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಗೃಹ ಕಚೇರಿ ಎದುರುಗಡೆ ಮುಂಜಾನೆ 8:30ರಿಂದ ಸಮಾವೇಶಗೊಂಡು 26,743 ನಿವೃತ್ತ ನೌಕರರ ಬೇಡಿಕೆ ಈಡೇರಿಸುವ ದಿಸೆಯಲ್ಲಿ ಹಗಲಿರುಳು ನಾವು ಟೊಂಕ ಕಟ್ಟಿ ನಿಂತಿದ್ದೇವೆ ಅಂತ ಹೇಳಿದ್ದಾರೆ. ಅವರ ಕಾರ್ಯಯೋಜನೆಗಳು ಯಶಸ್ವಿ ಆಗಲಿ ಅಂತ ಸರ್ವಧರ್ಮ ದೇವರುಗಳಲ್ಲಿ ಪ್ರಾರ್ಥಿಸಿ ಈ ಒಂದು ಬೆಂಗಳೂರಿನ ನಗರದಿಂದ ಅಶೋಕ್ ಎಂ ಸಜ್ಜನ್, ರಾಜ್ಯ ಸಂಸ್ಥಾಪಕ ಸಂಚಾಲಕ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ, ಬೆಂಗಳೂರು. ಇದಿಷ್ಟು 26,743 ನಿವೃತ್ತ ನೌಕರರಿಗೆ ಇಲ್ಲಿಯವರೆಗೆ ಬೆಂಗಳೂರಿನಲ್ಲಿ ನಡೆಯುವಂಥ ಕಾರ್ಯಚಟುವಟಿಕೆಗಳ ಅಪ್ಡೇಟ್. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಧಿವೇಶನದ ನಂತರ ಚರ್ಚಿಸಿ ಸರಿಪಡಿಸೋಣ ಎಂದು ವೇದಿಕೆಯ ನೇತಾರರು ತಿಳಿಸಿದರು. Doctor MPM Shanmukhaiah, Ashoka Sajjana, SG Bisarotti, Vijaya Anaji, Jalaja Shankara, Sujatha Kamala Ranganna, BR Yatish, Jagadishrao, Mahesha ಮುಂತಾದವರು ನಿಯೋಗದಲ್ಲಿದ್ದರು.